ನಾವು ಈ ಟೂರ್ನಿಮೆಂಟ್ ನ್ಯಾಮತಿಯ ಟೂರ್ನಿಮೆಂಟ್ ಮ್ಯಾಚ್ ನಾವು ಆಡ್ತಾ ಇದ್ದೀವಿ. ನಾನು ಇದಕ್ಕೆ ಮುಂಚೆ ಇದೇ ಫೀಲ್ಡ್ನಲ್ಲಿ ನಮ್ಮ ಏರಿಯಾನಲ್ಲಿ ಎ ಆರ್ ಫ್ಯಾಮಿಲಿ ಅಂತ ಒಂದು ಫ್ಯಾಮಿಲಿ, ದೊಡ್ಡ ಕುಟುಂಬ ಅವ್ರದ್ದು. ಪ್ರತಿ ಒಂದು ವರ್ಷನೂ ಅವರು ರಂಜಾನ್ ಹಬ್ಬ ಆದ್ಮೇಲೆ ಒಂದು ಎಲ್ಲ ಕುಟುಂಬ ಸೇರಿ ಇಲ್ಲಿ ಹಬ್ಬ ಮಾ- ಮಾಡ್ಕೊಂಡು ಇಲ್ಲಿ ಬಂದು ಒಂದು ಖುಷಿ ಆಚರಣೆ ಮಾಡ್ತಾ ಇದ್ರು. ಆಗ ನನ್ಗೇನು ಅವರು ಕರೆಸಿ, ಈ ತರ ನಾವು ಟೂರ್ನಿಮೆಂಟ್ ನಾವು ಪ್ರತಿ ಒಂದು ವರ್ಷ ಆಡ್ತೀರಿ, ನಿಮ್ ಕಡೆಯಿಂದ ನಮ್ಗೆ ಸ್ವಲ್ಪ ಏನಾದ್ರು ಸಹಾಯ ಮಾಡಿ ಅಂತ ಹೇಳಿದ್ಗೆ, ನನ್ನ ಕಡೆಯಿಂದ ನಾನು ಪ್ರತಿ ಒಂದು ವರ್ಷನೂ ಅವ್ರಿಗೆ ಸಹಾಯ ಮಾಡ್ಕೊಂಡು ಬರ್ತಾ ಇದೆ. ಬಟ್ ನಮ್ಮ ಎಲೆಕ್ಷನ್ ನಲ್ಲಿ ನಮ್ಗೆ ಬಹಳ ಸಪೋರ್ಟ್ ಎಲ್ಲ ಯೂತ್ ಹುಡುಗರು ಎಲ್ಲ ಸೇರಿ. ಎಲೆಕ್ಷನ್ ನಲ್ಲಿ ಬರೀ ಬರೀ ಒಂದ್ ಫ್ಯಾಮಿಲಿ ಅಲ್ಲ, ಪ್ರತಿಯೊಬ್ರು ನಿಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಏರಿಯಾಗೆಲ್ಲ ನೀವು ಪೂರ್ತಿ ಯೂತ್ ಹುಡುಗರಿಗೆ ಕರ್ಕೊಂಡು ನೀವು ಒಂದು ಟೂರ್ನಿಮೆಂಟ್ ಮ್ಯಾಚ್ ಆಡ್ಸಿ ಅಂತ ಹೇಳಿದ್ಗೆ, ನಾನು ಎಲ್ರಿಗೂ ನೀವೇ ಜವಾಬ್ದಾರಿ ತಗೊಂಡು ನೀವೇ ಆಡ್ಸ್ರಪ್ಪ, ನನ್ನ ಕಡೆಯಿಂದ ನಾನು ಏನ್ ನಿಮ್ಗೆ ಹೆಲ್ಪ್ ಮಾಡ್ಬೇಕು ನನ್ನ ಕಡೆಯಿಂದ ಪೂರ್ತಿ ನಾನು ಸಪೋರ್ಟ್ ನಿಮ್ಗೆ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ನಾನು ಜವಾಬ್ದಾರಿ ಕೊಟ್ಟೆ. ನಮ್ಮ ಅರ್ಬಾಜು, ಮಹಬೂಬ್, ನಮ್ಮ ಶೇಬ್ ಎಲ್ಲ ಇವರು ಯೂತ್ ಹುಡುಗರು ಎಲ್ಲ ಬಂದು ನಮ್ಮ ಏರಿಯಾಯಿಂದ ನೀವು ನಮ್ಮ ಜವಾಬ್ದಾರಿಯಿಂದ ನೀವು ನಮ್ಗೆ ಜವಾಬ್ದಾರಿ ಕೊಡಿ, ನಾವೆಲ್ಲ ಅರೇಂಜ್ ಮಾಡ್ಕೊಂಡು ನಾವು ಆಡಿಸ್ತೀರಿ ಅಂತ ಹೇಳಿದ್ರು. ಅದ್ರಿಗೆ ನನ್ನ ಕಡೆಯಿಂದ ನಾವು ಇದರಲ್ಲಿ ಯಾರ್ದು ಒಂದ್ ರೂಪಾಯಿ ದುಡ್ಡು ನಾನು ಯಾರ ಹತ್ರ ತಗೊಂಡಿಲ್ಲ ನನ್ ಜೇಬ್ ದುಡ್ಡಿನಲ್ಲಿ. ಯಾಕಂದ್ರೆ ನನ್ನ ಎಲೆಕ್ಷನ್ ಅಲ್ಲಿ ಬಹಳ ಸಪೋರ್ಟ್ ಮಾಡಿರೋರು ಎಲ್ಲ ಇದು ಯೂತ್ ಹುಡುಗರು ಇವ್ರು ಎಲ್ಲ ಸೇರಿ ನನ್ನ ಕಡೆಯಿಂದ ನಾನು ಏನೇನು ಇವ್ರಿಗೆ ಸವಲತ್ತು ಕೊಡ್ಬೇಕು ಎಲ್ಲ ನನ್ ಅನುಕೂಲ ಮಾಡ್ಕೊಡ್ತೀನಿ ಅಂತ ನಾನು ಆ, ಆಶ್ವಾಸನೆ ನಾನು ಕೊಟ್ಟಿದ್ದೆ. ಅದ್ ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಮುಂದೆನೂ ನನ್ನ ಜವಾಬ್ದಾರಿ ಏನಿದೆ ಅದ್ ನಾನು ನಿಭಾಯಿಸ್ಕೊಂಡು ಹೋಗ್ಬೇಕಂತೇಳಿ ಇವ್ರಿಗೆಲ್ರಿಗೂ ಸೇರಿ ನಾನು ಆಯ್ತಪ್ಪ ನೀವು ಆಡ್ರ ಅಂತೇಳಿ ಇವತ್ತೊಂದ್ ದಿವಸ ಇಲ್ಲಿ ಫೀಲ್ಡ್ ನಲ್ಲಿ ಇದೇ ಫೀಲ್ಡ್ ನಲ್ಲಿ ನಾನು ಆಡ್ಸ್ತಾ ಇದ್ದೀನಿ ಆ, ನ್ಯಾಮತಿಯ ಟೂರ್ನಿಮೆಂಟ್ ಮ್ಯಾಚ್ ಅಂತ. ಅದರಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಹವೇಲಿ ಮಹಲ್ಲ ನಮ್ಮ ವಾರ್ಡ್ ನಂಬರ್ ಇಪ್ಪತ್ತೊಂದರಲ್ಲಿ ನಮ್ಮ ಮಾಜಿ ನಗರಸಭೆ ಉಪಾಧ್ಯಕ್ಷರು ಜಮೀರ್ ಅಣ್ಣ ಇದ್ರು. ಅವ್ರಿಗೆ ಅವ್ರಿಗೆ ಜ್ಞಾಪಕ ಮಾಡ್ಕೊಂಡು ಬ- ಆ ಭಗವಾನ ಅವ್ರಿಗೂ ಆತ್ಮಕ್ಕೆ ಶಾಂತಿ ಕೊಳ್ಳಿ ಅಂತ ಹೇಳಿ ಅವ್ರ ಹೆಸರಿನಲ್ಲಿ ನಾವು ಜ್ಞಾಪನೆ ಮಾಡ್ಕೊಂಡು ನಾವು ಎಲ್ಲ ನಗರಸಭೆ ಸದಸ್ಯರು, ನಮ್ಮ ಅಫ್ಸರ್ ಅಣ್ಣ, ಶಫಿ ಅಣ್ಣ, ಏಜಾಜ್ ಬೈ, ಶಾಮೀರ್ ಬೈ, ಫಾರು ಇವರು ಫೈರೋಜ್ ಬೈ, ನಮ್ಮ ವಸೀಮ್ ಎಲ್ಲರೂ ಸೇರಿ ನಾವು ಒಂದು ನಿರ್ಧಾರ ತಗೊಂಡು ನಿಮ್ ಜೊತೆನಲ್ಲಿ ನಾವು ಯಾವ್ದೇ ಕಾರಣಕ್ಕೂ ನಿಮ್ಗೆ ಬಿಟ್ಕೊಡೋದಿಲ್ಲ, ನೀವು ಆಡ್ರಿ, ನಾವು ಪ್ರತಿ ವರ್ಷನೂ ನಿಮ್ಗೆ ನಮ್ ಕಡೆಯಿಂದ ಏನ್ ಬೇಕಾದ್ರೂ ನಾವು ಸಹಾಯ ಮಾಡ್ಕೊಂಡ್ ಬರ್ತೀನಿ ಅಂತ ನಾನು ಅವ್ರಿಗೆ ಹೇಳಿದ್ದೆ. ಅದೇ ತರ ನಾವು ಅವ್ರಿಗೆ ಏನಿದೆ ನಾವು ಅನುಕೂಲ ಮಾಡ್ಕೊಂಡ್ ಬರ್ತಾ ಇದೀನಿ. ಇನ್ ಮುಂದೆನೂ ಅಷ್ಟೇ, ಇದು ಚಿಕ್ಕದು. ಇದು ಈ ನಮ್ ಬರೋ ನನ್ ಕಡೆಯಿಂದ ಏನೇನು ಅವ್ರ ಆಸೆ ಇದೆ, ಇದು I P L match ಆದ್ಮೇಲೆ ಪ್ರತಿ ಒಂದು ಯೂತ್ ಒಂದು ಆಡ್ಬೇಕಂತ ಆಸೆ ಬಂದಿದೆ. ಆ ಆಸೆ ಇರೋದ್ಗೆ ನೀವು ಆಡ್ರಪ್ಪ, ನಾವೆಲ್ಲ ನಿಮ್ ಜೊತೆ ಅಂತೇಳಿ ಅವ್ರಿಗೆ ಧೈರ್ಯ ತುಂಬಿ ಅವ್ರಿಗೆ ನಾವ್ ಏನ್ ಅನುಕೂಲ ಮಾಡ್ಕೊಡ್ ಮಾಡ್ಕೊಡ್ತಾ ಇದೀವಿ. ಮುಂದೆನು ನಾವು ಏನ್ ಬೇಕು ನಮ್ ಜವಾಬ್ದಾರಿ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ.
ಇವತ್ತು ಫೈನಲ್ ಪಂದ್ಯಾವಳಿ ನಡೀತಾ ಇದೆ. ಆ ಪಂದ್ಯಾವಳಿಗೆ ನಾವೆಲ್ಲ ವೀಕ್ಷಕರಾಗಿ ಬಂದಿದ್ದೀವಿ. ನಮ್ಮ ರಫಿ ಅವರು, ನ್ಯಾಮತ್ ಬಿ ಮೊಹಲ್ಲಾ ಮುಖಂಡರು, ಕಾಂಗ್ರೆಸ್ ಮುಖಂಡರು, ಅವರ ಆಹ್ವಾನದ ಮೇರೆಗೆ ನಾವು ಬಂದಿದ್ದೀವಿ. ಕ್ರೀಡೆ ಈಗ ಜನರಲ್ಲಿ ಕ್ರೀಡೆ ಅನ್ನೋದು ಒಂದು ಧರ್ಮ, ಒಂದು ಇದಕ್ಕೆ ಸೀಮಿತ ಇರಲ್ಲ. ಒಂದು ದೇಶಕ್ಕೆ ಕ್ರೀಡೆಯಿಂದ ಅನೇಕ ಸಂಬಂಧಗಳು ಬೆಳೆಯುತ್ತೆ. ಕ್ರೀಡೆನೇ ಒಂಥರ ಜನರಿಗೆ ಆಕರ್ಷಣೆ ಇರುತ್ತೆ. ವಿಶೇಷವಾಗಿ ಕ್ರಿಕೆಟ್ ಅನ್ನೋದು, ಈ ಕ್ರಿಕೆಟ್ ಪಂದ್ಯಾವಳಿ ಅನ್ನೋದು ನಮ್ಮ ಭಾರತ ದೇಶದ ಒಂಥರ ಒಂದು ಜ ಸಾರ್ವಜನಿಕರಲ್ಲಿ ಒಂದು ಭಾವ, ಒಂದು ಇದು ಒಂದು ಇದು ಮೇಂಟೈನ್ ಮಾಡಿದೆ, ವಿಶೇಷ ಸ್ಥಾನಮಾನ ಗಳಿಸಿದೆ. ಕ್ರಿಕೆಟ್ ಅಲ್ಲಿ ವಿಶೇಷವಾಗಿ ಒಂದು ಸಂಬಂಧ ಏನಂದ್ರೆ, ಹಳೆ ಅವಾಗ ಎಂಬತ್ ಮೂರರಲ್ಲಿ ನಾವು ವಿ- ವಿಶ್ವಕಪ್ ಗೆದ್ದಾಗಿಂದ ಇಂಗ್ಲೆಂಡ್ ಅಲ್ಲಿ ವೆಸ್ಟ್ ಇಂಡೀಸ್ ಮೇಲೆ ಕಪಿಲ್ ದೇವ್ ಅವರ ನಾಯಕತ್ವದಲ್ಲಿ ಅವತ್ತಿಂದ ಹಿಡಿದು ಈ ಧೋನಿ ಅವ್ರ ನಾಯಕತ್ವ ಇರ್ಬೋದು, ಇವಾಗ ಹೊಸದಾಗಿ ಯುವ ಪೀಳಿಗೆ ಆ, ಶುಭ್ಮನ್ ಗಿಲ್ ವರ್ಗೂ ಈ ಅನೆ ಈ ಜರ್ನಿ ಕ್ರಿಕೆಟ್ ಅಲ್ಲಿ ವಿಶೇಷವಾಗಿ ಅಜರುದ್ದೀನ್ ಅವರಾಗಿರ್ಬೋದು, ತೊಂಬತ್ತಾರರ ವಿಶ್ವಕಪ್, ತೊಂಬತ್ತೆರಡರ ವಿಶ್ವಕಪ್, ಸಚಿನ್ ತೆಂಡೂಲ್ಕರ್ ಅವರ ನಾಕ್- ನಾಯಕತ್ವದಲ್ಲಿ ಈ ತರ ಕ ಇತಿಹಾಸ ಕೆದ್ಕಕ್ ಹೋದ್ರೆ ಕ್ರಿಕೆಟ್ನ ಒಂದು ಆ ಇತಿಹಾಸ ದೊಡ್ಡದಿದೆ. ನಮ್ಮ ದೇಶದಲ್ಲಿ ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಕ್ರೀಡೆ ಹಾಕಿ ಆಗಿದ್ರೂನು ನಾವು ಕ್ರಿಕೆಟ್ಗೆ ಅತ್ಯಂತ ಮಹತ್ವ, ಪ್ರೀತಿ, ಒಂದು ಕ್ರೇಜು ಕ್ರಿಕೆಟ್ ಅಲ್ಲಿ. ಈಗ ಕಳೆದ ಹದಿನೆಂಟನೇ ಆವೃತ್ತಿ I P L ಅಲ್ಲಿ ಆರ್ ಸಿ ಬಿ ಗೆದ್ದಾಗಿಂದ ಇನ್ನ ಹೆಚ್ಚಿಗೆ ನಮ್ಮ ರಾಜ್ಯದಲ್ಲಿ, ನಮ್ಮ ನಾಡಿನಲ್ಲಿ, ಕನ್ನಡ ನಾಡಿನಲ್ಲಿ ಒಂದು ಕ್ರಿಕೆಟ್ನ ಕಂಪು ಬೆಳೀತಾ ಇದೆ. ಆ ಕ್ರಿಪೆ ಕ್ರಿಕೆಟ್ನ ಕ್ರೇಜು, ಆ ಪ್ರೀತಿ, ವಿಶ್ವಾಸ ಬೆಳ್ಕೊಂಡ್ ಬರ್ತಾ ಇದೆ. ಆ ವಿಶೇಷವಾಗಿ ಆರ್ ಸಿ ಬಿ ತಂಡಕ್ಕೆ, ವಿರಾಟ್ ಕೊಹ್ಲಿಗೆ ಒಂದೊಳ್ಳೆ ಸಂಬಂಧ ಬೆಳ್ಕೊಂಡಿದೆ. ಹದಿನೆಂಟು ವರ್ಷದಿಂದ ಸತತವಾಗಿ ನಮ್ಮ ರಾಜ್ಯದ ತಂಡಕ್ಕೆ, ಕನ್ನಡಿಗರ ತಂಡಕ್ಕೆ ಆಡ್ತಾ ಇದ್ದಾರೆ. ಅವ್ರಿಗೂ ನಾವು ಋಣಿಯಾಗಿರ್ತೀವಿ. ಅದ್ರ ಜೊತೆಗೆ ಆ, ಕ್ರೀಡೆಯಿಂದ ಒಂದು ಭಾವನೆಗಳು ಜನರಲ್ಲಿ ಒಳ್ಳೆ ವಿಶ್ವಾಸ, ಪ್ರೀತಿ ಬೆಳೆಯುತ್ತೆ. ಸ- ಇದಕ್ಕೆ ಗಡಿ ಇರಲ್ಲ, ಯಾವುದೇ ಮಿ- ಇತಿಮಿತಿ ಇರಲ್ಲ. ಎಲ್ಲದಕ್ಕೂ ಕ್ರೀಡೆ ಒಂದು ಸಂಬಂಧ, ಅವಿನಾಭಾವ ಸಂಬಂಧ ಬೆಳೆಯುತ್ತೆ. ಅದರಿಂದ ಕ್ರೀಡೆಗೆ ಆ, ನಮ್ಮ ರಫಿ ಅವರು ಪ್ರೋತ್ಸಾಹ ಕೊಡ್ತಾ ಇರೋದು ನೋಡಿದ್ರೆ ಯುವ ಪೀಳಿಗೆ ರಫಿ
पच्चीस होना भाई लास्ट।
करते हुए नौजवान ने अल्लाह ताला से हम दुआ करेंगे और भी इंशाल्लाह स्टेट लेकर जाए, इंशाल्लाह हमारे इंडिया को सेलेक्ट करें ये नौजवान को इंशाल्लाह, क्योंकि ऐसे नौजवान आगे बढ़े तो हमने भी खुशी, हमें भी इंशाल्लाह हमारी तरफ से भरपूर इन नौजवानों का साथ देंगे। आने वाले दिनों में इंशाल्लाह तुम्हें और भी अच्छा खेला, हमें सब तुम्हारे साथ इंशाल्लाह काउंसलर आकर को मैं बस ये दो बातें बोलता हूँ, अपनी जगह पर लेता हूँ इंशाल्लाह।
आज बड़ी खुशी का दिन है। हमारे न्यामतिया टूर्नामेंट जो है, हमारे न्यामती मोहल्ले से जो है हर एक एक नौजवान इस मैदान में जो है, मैंने पिछली मरतबा भी इस मैदान में टूर्नामेंट मैच खिलाया है। वो एक ए आर फैमिली कर को बोल को एक बहुत बड़ी फैमिली हमारे मोहल्ले में है। वो हर रमज़ान में उन्होंने खेल लगाते थे, उनको मेरी तरफ से कुछ मदद कर लगाता था। तो मेरे नौजवान भाई, हमारा महबूब, हमारा शेब, अरबाज सभी मोहल्ले में पूरा नौजवान है हजरत, पूरा नौजवानों को मिला के टूर्नामेंट मैच खिलाता लोग है। मैं इनको ही बोला, तुम्हें जै, जैसा बोलते वैसा मैं करने के वास्ते तैयार हूँ, तुम्हें इस टीम में मना लगा जाओ इंशाल्लाह, मैं खिलाने के वास्ते तैयार हूँ। को मैं बोला अल्लाह के फजल से इन्होंने पूरे टीम बना को आज ये मैदान में खेली और जीत भी हासिल करी अल्लाह के फजल से। ऐसा तुम्हें इंशाल्लाह ये जो I P L match हमारे बेंगलुरु की जो टीम जो जीती, अठारह साल के बाद जो टीम जीती, वो जीतने के बाद में हर आर सी बी हर नौजवान को खेलने का जज्बा आ गया एक मैच। इसके वास्ते ये नौजवान भी एक आ, मैं हमें खेलना कर को ख्वाहिश कर रहे थे, अरमान कर रहे थे। मैं इनकी ख्वाहिश पूरी करना कर को बोल को इंशाल्लाह मैं तुम्हारा भरपूर साथ देता हूँ को बोल को इनको मैं वादा करा और वादा के मुताबिक इंशाल्लाह आज मैं इनको साथ दिया। आज अल्लाह के फजल से मैं मेरे पूरे हमारे काउंसलर हजरत जो हमारा अफसर भैया है, शफी भैया है, एजाज भी है, हमारे नरसापुर के वसीम भी है, हमारे शामिर भाई आना था नहीं है, फैरोज भी आना था नहीं है, हमारे अन्ना को ही सीनाना, पूरे हमारे काउंसलर हजरत की निगरानी में जो है मैं एक जना आपको दे डालिया कमाल नहीं, मेरे साथ मेरी टीम भी रहना ये असल कर को बोल को मैं हमारे काउंसलर हजरत को बुला को मैं इंशाल्लाह आज ये जो मैं मैच खिलाया, ये छोटी मैच मेरी तरफ से मैं एक नाचीज को जो तुम्हें मुझे मेरे इलेक्शन में मुझे जद्दोजहद कर को जीता है, मेरे वास्ते कुर्बानी दिए, इसके वास्ते मेरे तरफ से एक छोटा तोहफा दे रही हूँ सर। इंशाल्लाह आने वाले दिनों में इतिहास गवाह है, इंशाल्लाह भरपूर तुम्हारे साथ अच्छे इंशाल्लाह भरपूर अच्छे बड़े अमाउंट के साथ मैं खिलाने के वास्ते तुमने इंशाल्लाह साथ देता हूँ। आने वाले दिनों में भी मैं इंशाल्लाह तुम्हारा साथ रहूंगा। तुम्हें सब नौजवान इंशाल्लाह मेरा साथ दियो। आने वाले दिनों में भी मैं हर हर चीज को जो है, जो भी हो, खुशी हो, गम हो, हर चीज में तुम्हारा हिस्सा लेकर मैं तुम्हारा भरपूर साथ दूंगा इंशाल्लाह। आने वाले दिनों में भी इंशाल्लाह हमारे साथी शब्बीर, हमारे आ, हर नौजवान है, मैं नाम नाम लूंगा तो बदनाम हो जाऊंगा, मगर नाम नहीं, सब मेरे नौजवान भाई है, सबका नाम इंशाल्लाह नौजवान के टीम जो है मेरे साथ कंधे को कंधा लगा को मुझे साथ दे लगे मेरे इलेक्शन को, मैं भी इंशाल्लाह मेरी मौत तक तुम्हारा साथ दूंगा इंशाल्लाह।